ಈಗ ನನ್ನ ಹತ್ರ ಲಾಸ್ಟ್ ಎಲೆಕ್ಷನ್ ಯಾರೋ ಒಬ್ರು ಬಂದರು, ಒಂದು ನಂಗೆ ಟಿಕೆಟಿಗಿಂತ ಕ್ಷೇತ್ರಕ್ಕೆ ಟ್ರೈ ಮಾಡ್ತಿದ್ದೀನಿ ಸರ್, ಒಂದು ಮಾತು ಒಂದು ಇಂಥವ್ರಿಗೆ ಹೇಳ್ರಿ ಅಂದರು.
ಇಡೀ
ನಾನು ಒಳ್ಳೆ ಮನುಷ್ಯ ಅನ್ನಿಸ್ತಾರೆ ನೋಡಿ ಅಂದರೆ ದುಡ್ಡು ಎಷ್ಟು ಇಟ್ಟಿದ್ದಾರೆ ಅಂದರು.
ಅದನ್ನೇ ನಾನು ಅಲ್ಲ,
ಹಾರ್ಡ್ ರಿಯಾಲಿಟಿ ಹೇಳ್ತೀನಿ ನಾನು. ಅಂದರೆ ಸರ್, ಆ ಕ್ಷೇತ್ರಕ್ಕೆ 40 ಕೋಟಿ ರೂಪಾಯಿ ಖರ್ಚಾಗುತ್ತೆ, ಅಷ್ಟು ದುಡ್ಡು ಇದೆಯಾ ಇವ್ರ ಹತ್ರ, ಇದ್ದರೆ ಕೊಡೋಣ ಟಿಕೆಟು ಅಂತ.
ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು, ಸೇವಾ ಮನೋಭಾವನೆಯಿಂದ ರಾಜಕೀಯಕ್ಕೆ ಬರುವಂಥವರ ಸಂಖ್ಯೆ ಕ್ಷೀಣ ಆಗಿಬಿಟ್ಟಿದೆ.
ಎಸ್, ಹ್ಞೂ,
ನಾವು ನಮ್ಮ ಉದ್ಯೋಗ ದಂಧೆ ಇವನ್ನೆಲ್ಲ ಸೇಫ್ ಮಾಡ್ಕೊಳ್ಳಿಕ್ಕೆ ಬರಬೇಕು ಮತ್ತು ನಮ್ಮ ಮನೆಯವರೇ MLA ಆಗಬೇಕು, ಮಂತ್ರಿ ಆಗಬೇಕು, ನಮ್ಮವರೇ ಇರಬೇಕು ಅನ್ನೋಂಥ ಮನೋಭಾವನೆ ಎಲ್ಲರಲ್ಲೂ ಬಂದ್ಬಿಟ್ಟಿದೆ.
ಎಸ್,
ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ಇಡೀ ಇದು ಬದಲಾವಣೆ ಆಗಬೇಕು. ಈ ಸ್ಥಿತಿ ಬದಲಾವಣೆ ಆಗದೇ ಇದ್ದರೆ ಇನ್ನೂ ಮುಂದೆ ಕಷ್ಟ ಆಗುತ್ತೆ. ಇದು ಆ ಪಾರ್ಟಿ ಈ ಪಾರ್ಟಿ ಅಂತ ಹೇಳ್ತಾ ಇಲ್ಲ, ಎಲ್ಲವೂ ಅದೇ ಥರದ ವ್ಯವಸ್ಥೆ ಆಗಿದೆ. ಈಗ ಕೇಳಿ ನಮ್ಮ ಹುಡುಗರು, ನಮ್ಮ ಮನೆಯಲ್ಲಿ ಒಬ್ಬರು ರಾಜಕಾರಣದಲ್ಲಿಲ್ಲ, ಸ್ಟೇಜ್ ಹತ್ತಿಲ್ಲ ಇವತ್ತಿನವರೆಗೂ ನನ್ನ ಮನೆಯಲ್ಲಿ. I have 3 brothers, engineers, doctors ಎಲ್ಲ ವಕೀಲರಿದ್ದಾರೆ. No one in my family in politics. Politics ಅಲ್ಲ, ನನ್ನ ಮನೆಯವರೇ ಏನರ ಕೆಲಸ ಆಗ್ಬೇಕಾದ್ರೆ ನಮ್ಮ ಸೀನಿಯರ್ ಲೀಡರ್ಸ್ ಕೇಳ್ತಾರೆ, ಗೊತ್ತಾ ನಿಮಗೆ?
ಅದೊಂದು
ಅಲ್ಲ, ಅದಲ್ಲ, ನಾನು ಆಯ್ಕೆ ಅದನ್ನು ಅವ್ರವ್ರು ತಿಳ್ಕೊಬೇಕದನ್ನ.
ಅಲ್ಲ, ಪರಿಸ್ಥಿತಿ ಹಿಂಗೆ ಇದ್ಕೊಂಡು ನೀವು ಅಲ್ರಿ, ಲೋಕಸಭಾ ಎಲೆಕ್ಷನ್ನಲ್ಲಿ 7 ಜನ ಮಕ್ಕಳಿಗೆ ಟಿಕೆಟ್ ಕೊಟ್ರಲ್ಲ ಸರ್ ನಿಮ್ಮವ್ರು, 7 ಜನ ಮಿನಿಸ್ಟರ್ ಮಕ್ಕಳಿಗೆ.
ಅದೇ ರೀ ನಾನು ಹೇಳ್ತಾ ಇರೋದು, ರಾಜಕೀಯ ವ್ಯವಸ್ಥೆ ಕುಸ್ತೋಗಿದೆ, ನೈತಿಕತೆ ಕುಸ್ತೋಗಿದೆ, ಇದನ್ನು ಸರಿ ಮಾಡಬೇಕು. ಸರಿ ಮಾಡಬೇಕಾದಂಥ ಪರಿಸ್ಥಿತಿ ಎಲ್ಲ ರಾಜಕೀಯ ಪಕ್ಷದಲ್ಲಿದೆ.
ಹ್ಞೂ
ಇದನ್ನು ಸತ್ಯವನ್ನು ಒಪ್ಕೊಳ್ಳಿಲ್ಲ ಅಂದರೆ ಹೆಂಗೆ? ಇದು ಮಾಡಬೇಕು. ಕೆಟ್ಟಿದೆ, ಆದರೆ ಇನ್ನೂ ಕೆಡ್ತಾ ಹೋದರೆ ಭ್ರಷ್ಟಾಚಾರ ಜಾಸ್ತಿ.
ಹ್ಞೂ
ನೋಡಿ, transfer is a big industry in Karnataka.
ಹೌದು.
ಅದಕ್ಕೇನೆ ಈ ವರ್ಷ ಸಿದ್ದರಾಮಯ್ಯ ಭಾಳ ಧೈರ್ಯ ಮಾಡಿದ್ದಾರೆ. I must appreciate Siddaramaiah and Siddaramaiah government. ಈಗ ನೋಡಿ, ತೆರಿಗೆ ಇಲಾಖೆಗಳು 5 ಇಲಾಖೆ ಇದೆ: excise, commercial tax, transport, mines and geology, ಏನ್ರಿ ಇವೆಲ್ಲ ಈ ಕೌನ್ಸಿಲಿಂಗ್ ತಂದುಬಿಟ್ವಿ, ಗೊತ್ತಲ್ಲ, ಇದ್ರಾಗ ಹಾಕಿಬಿಟ್ಟಿದ್ದೀವಿ. ಇನ್ಮೇಲೆ there will be no transfer of this department. ಎಲ್ಲ ಕೌನ್ಸಿಲಿಂಗ್ ಮುಖಾಂತರ, ಸಬ್ ರಿಜಿಸ್ಟರ್ ಕೌನ್ಸಿಲಿಂಗ್. ಇಲ್ಲದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ಎಂತೆಂಥ ಭ್ರಷ್ಟರು. ಹಾಂ,
ಹಿಂಗೆ ಮಾತಾಡಿದ್ದಕ್ಕೆ ನೀವು ಈ ಸಲ ಮಿನಿಸ್ಟರ್ ಆಗಲಿಲ್ಲ ಅನ್ಸುತ್ತೆ.
ಆಗದು ಬೇಡ, ಆಗದು ಬೇಡ ಅಂತ ಹೇಳ್ತೀನಲ್ರಿ.
ಇಲ್ಲದೇ ಇದ್ರೆ ಮಿನಿಸ್ಟರ್ ಆಗ್ತಿದ್ರಿ ನೀವು. ಹಾಂ,
ಆಮೇಲೆ excise, what is excise going on, ಅದನ್ನು ಒಪ್ಕೊಳ್ಳೇಬೇಕಲ್ಲ. ಅದಕ್ಕೇ ಸಿದ್ದರಾಮಯ್ಯನವ್ರನ್ನ ನಾವು ನಿಜವಾಗ್ಲೂ ಅಭಿನಂದಿಸಬೇಕು ಅಂತ ದಿಟ್ಟ ನಿರ್ಧಾರ ತೆಗೆದುಕೊಂಡ್ರು. ಮತ್ತು ಬಜೆಟ್ನಲ್ಲಿ ನಾವು ಸೇರಿಸ್ಬಿಟ್ಟಿದ್ದೇವೆ ಈ 5 ಇಲಾಖೆಗಳು ಇನ್ಮೇಲೆ ಇದಿಲ್ಲ. ಮೊನ್ನೆ PDO ಕೂಡ ನಾವು ಮಾಡ್ಬೇಕಂತ ನಮ್ಮ ಖರ್ಗೆ ಪ್ರಿಯಾಂಕರ್ ಗೊತ್ತಂದರೆ ಸ್ವಲ್ಪ ಗಲಾಟೆ ಆಯಿತು ಹೌಸಲ್ಲೇ. ಪ್ರಶ್ನೆ ಕೇಳಿ ಎಲ್ಲರೂ ಗಲಾಟೆ ಮಾಡಿದ್ರು, ಎಲ್ಲ ಪಾರ್ಟಿಯವರು. ಏನ್ರಿ PDOಗಳನ್ನು ಇದು ಮಾಡಿದರೆ ಹೇಗೆ MLAಗಳ ಮಾತು ಕೇಳಲ್ಲ?
ಮತ್ತು MLAಗಳು ಹೆಂಗಿರ್ಬೇಕಲ್ಲಿ?
ಹಾಂ, ಮತ್ತು ಈ ಮನೋಭಾವನೆ ಬದಲಾಗಬೇಕು. ಈ ವರ್ಗಾವಣೆ ವ್ಯವಸ್ಥೆಯಲ್ಲಿ ನಾವು ಪಾರದರ್ಶಕತೆಯನ್ನು ತರಲೇಬೇಕು ಅಂತ ಸಿದ್ದರಾಮಯ್ಯ ಸರ್ಕಾರ ದಿಟ್ಟ ನಿರ್ಧಾರ ತೆಗೆದುಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.